ಒಂದಿನ ಬೆಳಗ್ಗೆ ಇಬ್ರು ಕುತ್ಕೊಂಡ್ ಮಾತಾಡ್ತಿದ್ದಾಗ ಬುಲ್ಬುಲ್ ಅಲ್ಲಿಗೆ ಓಡ್ ಬರುತ್ತೆ. ಮಿಟ್ಟು ಅಣ್ಣ, ಮಿಟ್ಟು ಅಣ್ಣ, ಬೇಗ ನನ್ನ ಜೊತೆ ಬನ್ನಿ.
ಏನಾಯ್ತು? ಏನ್ ವಿಷಯ?
ನನ್ನ ಮಗುಗೆ ಮೈ ಹುಷಾರಿಲ್ಲ, ದಯವಿಟ್ಟು ಬೇಗ ಮೊಳ ಆದ ಡಾಕ್ಟರ್ ಹತ್ರ ಬನ್ನಿ. ನನಗೆ ಅವರ ಮನೆಗೆ ಹೋಗೋ ದಾರಿ ಗೊತ್ತಿಲ್ಲ.
ಸರಿ, ಈಗಲೇ ಹೋಗೋಣ ಬಾ.
ಒಂದ್ ನಿಮಿಷ, ಒಂದ್ ನಿಮಿಷ ಮಿಟ್ಟು, ಹೋಗಕ್ ಮುಂಚೆ ನನ್ನ ಹತ್ರ ಪರ್ಮಿಷನ್ ಕೇಳಿದ್ಯಾ?
ಮೈನಾ, ನಿನಗೆ ಕಾಣ್ತಾ ಇಲ್ವಾ ಎಷ್ಟು ಪ್ರಾಬ್ಲಮಲ್ಲಿದ್ದಾಳ ಅವಳು ಅಂತ?
ಕಷ್ಟದಲ್ಲಿದ್ರೆ ನನ್ಗೇನು? ಬೆಳಗ್ ಬೆಳಗ್ಗೆ ನಾನ್ ನಿಮ್ಮನ್ನ ಎಲ್ಲೂ ಕಳ್ಸೋದಿಲ್ಲ. ಆ ಬುಲ್ಬುಲ್, ನೀನ್ ಡಾಕ್ಟರ್ ಹತ್ರ ಹೋಗ್ಬೇಕಂದ್ರೆ ಬೇರೆ ಯಾವ್ದಾದ್ರೂ ಜಂತು ಹತ್ರ ಹೋಗಿ ಸಹಾಯನ ಕೇಳು. ನನ್ ಗಂಡ ನಿನ್ ಜೊತೆ ಎಲ್ಲಿಗೂ ಬರಲ್ಲ. ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ಬುಲ್ಬುಲ್ ತುಂಬಾ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡುತ್ತೆ. ನೀವು ನನ್ನ ಗಂಡ, ಈ ರೀತಿ ನನ್ನನ್ ಕೇಳ್ದೆ ನೀವು ಎಲ್ಲೂ ಹೋಗ್ಬಾರ್ದು, ಅರ್ಥ ಆಯ್ತಾ? ಮಿಟ್ಟು ಏನೋ ಬಾಯಿ ಮುಚ್ಕೊಂಡಿರ್ತಾನೆ, ಆದ್ರೆ ಬುಲ್ಬುಲ್ ಬಗ್ಗೆ ಯೋಚನೆ ಮಾಡಿ ಅವನ್ಗೆ ತುಂಬಾನೇ ಬೇಜಾರಾಗತ್ತೆ. ಸೋನು ಪಾರಿವಾಳ ಮತ್ತೆ ಟೀನು ಪಕ್ಷಿ ಮಾರನೇ ದಿನ ಮಿಟ್ಟು ಹತ್ರ ಬರ್ತಾರೆ. ಮಿಟ್ಟು ಅಣ್ಣ, ನಾನು ತುಂಬಾ ದೊಡ್ಡ ಕಷ್ಟದಲ್ಲಿದ್ದೀನಿ, ನಿಮ್ಮ ಸಹಾಯ ನನಗೆ ಬೇಕು. ನೀನು ಎಷ್ಟೇ ಕಷ್ಟದಲ್ಲಿದ್ರೂ ನನ್ನ ಗಂಡನನ್ನು ನಾನು ಎಲ್ಲಿಗೂ ಕಳ್ಸಲ್ಲ. ಅರೇ ಅಣ್ಣ, ಏನ್ ಮಾತಾಡ್ತಿದಾರೆ ಇವರು? ನಿನ್ನತ್ರ ಸಹಾಯ ಬೇಡ್ಕೊಂಡು ಯಾರಾದ್ರೂ ಬಂದ್ರೆ ಆಗಲ್ಲ ಅಂತ ನೀನ್ ಯಾವಾಗ್ಲಾದ್ರೂ ಹೇಳಿದ್ಯಾ? ಇಷ್ಟು ದಿನ ಆಗ್ದೇ ಇರಬಹುದು, ಇಷ್ಟು ದಿನ ಕಾಡಿಗೆ ಅವನು ಮಿಟ್ಟು ಆಗಿದ್ದ, ಆದ್ರೆ ಈಗ ನನ್ನ ಗಂಡ. ನಾನು ಇವ್ರನ್ನ ಎಲ್ಲೂ ಕಳ್ಸಲ್ಲ, ನೀನ್ ಇಲ್ಲಿಂದ ಹೋಗು. ಮಿಟ್ಟುಗೆ ಏನ್ ಮಾಡ್ಬೇಕಂತಾನೆ ಪಾಪ ಅರ್ಥ ಆಗಿಲ್ಲ. ಪಾರಿವಾಳ ಮತ್ತೆ ಟೀನು ಪಕ್ಷಿ ಅಲ್ಲಿಂದ ಹೋಗ್ಬಿಡ್ತವೆ.